Hi, good morning everyone. ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈಗ ನಮಗೆ ಎರಡನೇ ದಿನದ ನಾಗಮಲೆ trekking. ಈಗ ಬೆಳಗಿನ ಜಾವ ಎಷ್ಟಾಗಿದೆ ಟೈಮು? ಒಂದು ಐದು ಕಾಲು ಇರ್ಬೋದು. ಈಗೆಲ್ಲ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ದೀವಿ. ಈಗ ನಾವು ಸದ್ಯಕ್ಕೆ ರೂಮ್ ಹತ್ರ ರೂಮ್ ಹತ್ರ ಏನೋ ರೂಮಿಂದ ಚೆಕ್ಔಟ್ ಆಗಿ ಬಸ್ ಹತ್ರ ಹೋಗಿ ಲಗೇಜ್ ಇಟ್ಬಿಟ್ಟು ಅಲ್ಲಿಂದ ಮಾದಪ್ಪನ ದರ್ಶನ ಮಾಡಿಕೊಂಡು ನಂತರ trekking ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಇವತ್ತಿನ ಜರ್ನಿ ಹೇಗಿರುತ್ತೆ ಅಂತ ನಿಮ್ಗೆಲ್ಲರಿಗೂ ಅಪ್ಡೇಟ್ ಮಾಡ್ತೀನಿ. Wait and see guys. Early morning ಬೆಳ್ ಬೆಳಗ್ಗೆ ಮಾದಪ್ಪನ ದರ್ಶನ ಮಾಡ್ತಾ ಇದೀವಿ. ಮನು, ಶಿವ, ಈ ಕಡೆ ನೋಡ್ರಿ, ನಮ್ ಫ್ರೆಂಡ್ಸ್ ಎಲ್ಲ ಆಯನ್ರಿ. ಹಾಯ್. ಹಾ ಬನ್ನಿ ಗಾಯ್ಸ್. ಗಾಯ್ಸ್, ಈಗ ಜನ ಎಲ್ಲ ಮಾದೇಶ್ವರ ಗ್ಯಾಂಗು ಹೊರಟಿದ್ದಾರೆ ಇಲ್ಲಿಂದ ಸ್ಟಾರ್ಟ್ ಆಗಿ. ಗಾಯ್ಸ್, ಇಲ್ಲಿ ಬೆಳಗ್ಗೆ ಕಾಫಿ ಎಲ್ಲ trekking ಹೊರಡೋದಕ್ಕೆ ರೆಡಿ ಆಗಿದ್ದಾರೆ. ಗಾಯ್ಸ್, trekking start ಆಗಿದೆ ಈಗ. ಇಲ್ಲೆಲ್ಲ ಮಾದೇಶ್ವರಂದು ಅದು ದಾರ ಕಟ್ಸ್ಕೊಂಡು ಹಿಡಿಸ್ಕೊಂಡು ಇಲ್ಲಿ ಬರ್ತಾ ಇದೆ. ಈಗ ಶುರುವಾಗಿದೆ trekking ನ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಇನ್ನು ಸ್ಟಾರ್ಟಿಂಗು, ಇನ್ನು ಮುಂದೆ ಹೇಗಿರುತ್ತೆ ನೋಡೋಣ. ಬನ್ನಿ, ಎಲ್ಲ ಹೋಗ್ತಾ ಇದ್ದಾರೆ ನೋಡಿ ಹಿಂದೆ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೇಗೂ ಉಂಟೆ.
ಏನೋ ಮಾಡ್ಬೇಕಂತ ನೋಡಪ್ಪ ಚಂದಿಗೆ. ಲೇಟ್ ಅಂದ್ರೆ ಲೇಟ್, ಅವರು ಸಿಕ್ಕಾಪಟ್ಟೆ ಲೇಟು.
ನಮಗೆಲ್ಲ ಗೊತ್ತಾಗೋಯ್ತು.
ನೋಡಿ ಸ್ನೇಹಿತರೆ, ಇಲ್ಲಿ ಇದು ಇಲ್ಲಿಂದ trekking ಸ್ಟಾರ್ಟು. ಆ್ಯಕ್ಚುಲಿ ಇಲ್ಲಿ ಮುಂಚೆ ಆ ಥರ ಏನು ಇರಲಿಲ್ಲ ಅಂತ, ಇಲ್ಲಿ ಈಗ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋಬೇಕಂತೆ, ಕಂಪಲ್ಸರಿ ಅಂತೆ. ನಮ್ಮವರೆಲ್ಲ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ. ನಾವು ಕೊನೆಗೆ ಇವಾಗ ಬಂದ್ವಿ. ಹಾಂ ಹ್ಞೂ ನೋಡಿ ಏನೋ ಕಿರಿಕ್ ಮಾಡ್ತಾ ಇದ್ದಾರೆ ಫಾರೆಸ್ಟ್.
ಟಿಕೆಟ್ ಅಂತ ಮಾಡಿದ್ಮೇಲೆ ನೀವು ರೆಡಿ ಇರಬೇಕು. ಇಲ್ಲ ಹಂಗೆ ಬೆಳಗ್ಗೆ ಕೊಡೋಕ್ಕಾಗಲ್ಲ ಅಂದ್ರೆ ಹಿಂದಿನ ದಿನ ಕೊಡಿ ಟಿಕೆಟ್.
ಸ್ನೇಹಿತರೆ, ಇಲ್ಲಿ ನಾಗಮಲೆ trekking ಅಂತ ಬಂದಿದ್ದೀವಿ. ಇಲ್ಲಿ ವ್ಯವಸ್ಥೆ ತುಂಬಾ ಹದ್ಗೆಟ್ಟಿದೆ. ಯಾಕಂದ್ರೆ ಬೆಳಗ್ಗೆ ಐದು ಗಂಟೆಗೆ ಆನ್ಲೈನ್ ಟಿಕೆಟ್ ಕೊಡ್ತೀನಿ ಅಂತ ಎಲ್ಲ ಹೇಳಿದ್ದಾರೆ. ಇಲ್ಲಿ ನೋಡ್ರೆ ಇಲ್ಲಿ ಟಿಕೆಟ್ಗೆ ಇಶ್ಯೂ ಮಾಡಿದೆ. ಇಲ್ಲಿ ತುಂಬಾ ಜನ ವೇಟಿಂಗ್ ಮಾಡ್ತಾರೆ. ಬೆಳಗ್ಗೆ ಐದೂವರೆ ಐದು ಮುಕ್ಕಾಲಿಂದ ವೇಟ್ ಮಾಡ್ತಾರೆ ನೋಡಿ.
ಅವ್ರ ರೂಲ್ಸ್ ಮಾತ್ರ ಫಾಲೋ ಮಾಡ್ತಾರೆ. ಈ ಬೆಳಗ್ಗೆ ಆರು ಗಂಟೆಗೆ ಇರ್ಬೇಕು ಇಲ್ಲಿ, ಅದು ಇರಲ್ಲ. ಹಾ
ನೋಡಿ
ಸರ್ಕಾರದ ವ್ಯವಸ್ಥೆಗಳೆಲ್ಲ ಹೀಗೆ ಇರುತ್ತೆ.
ಅಲ್ಲ, ಏನಕ್ಕೆ ವ್ಯವಸ್ಥೆ ಎಲ್ಲ ಏನಿಲ್ಲ.
ಆರು ಗಂಟೆ ನೋಡಿ,
ಅವ್ರದ್ದು ಮಾತ್ರ ಯೋಚನೆ ಮಾಡ್ತಾರೆ ಅಷ್ಟೇ ಜನ.
ಯಾವುದೇ ಒಂದು ಕಾನೂನು ವ್ಯವಸ್ಥೆ ಬಂದ್ರೆ ಅದಕ್ಕೆ ಕರೆಕ್ಟ್ ಆಗಿ ಭದ್ರಾಗಿರ್ಬೇಕು ಅವರು.
ನಡ್ಕೊಂಡು ಹೋಗಕ್ಕೂ ದುಡ್ಡು
ಹೌದು.
ಇಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ.
ಮಾಡ್ತಾರೆ. ಸರ್ಕಾರನ ಇದು.
ಆರು ಗಂಟೆ ಅಂತ ಹೇಳಿದ್ದಾರೆ, ಎಂಟು ಗಂಟೆ ಆದ್ರೂ ಇನ್ನೂ ಬಂದಿಲ್ಲ. ಅವರು ಜನಗಳು ಕಾಯ್ತಾ ಇರ್ಬೇಕು, ಜನಗಳು ಅವ್ರು ಕಾಯ್ತಾ ಇರ್ಬೇಕಾ?
ಹಾ, ಅದೇ ನಮಗ್ ತಗೊಂಡು ನಮ್ಗೆ ಕೊಡೋದು ಅಂತ ಸರ್ಕಾರ ಇದು.
ನೋಡಿ, ಗಂಟೆಯಿಂದ ಕಾಯ್ತಾ ಇದ್ದೀರಾ ನೀವು?
ನಾವು ಅರ್ಧ ಗಂಟೆ
ಅರ್ಧ ಗಂಟೆಯಿಂದ. ಏನಂತ ರೆಸ್ಪಾನ್ಸ್ ಮಾಡ್ತಾರೆ? ಹಾ, ಟಿಕೆಟ್ ಕೊಡೋರು ಎಷ್ಟು ಗಂಟೆಗೆ ಬರ್ಬೇಕು?
ಟಿಕೆಟ್ ಕೊಡ್ಬೇಕು ಬಂದು ನಾವೆಲ್ಲ ವಯಸ್ಸಾದವ್ರು
ಅಷ್ಟು ಜವಾಬ್ದಾರಿ ಇರೋರು.
ಆರು ಆರು ಗಂಟೆಗೆ ಬರ್ಬೇಕು.
ಹಾ, ಈಗ ಎಷ್ಟು ಟೈಮ್? ಆಗ್ಲೇ ಎಂಟು ಗಂಟೆ ಆಗ್ತಾ ಇದೆ.
ವಯಸ್ಸಾದವ್ರು ಏನ್ ಮಾಡೋದು ಹೇಳಿ?
ಹಾ,
ಹೇಳಿ, ನಮ್ಗ್ ವಯಸ್ಸಾಗದ ನಾವ್ ಇರ್ತೀವಿ, ವಯಸ್ಸು ಆಯ್ತೀವಿ ಅಂತ ಬಂದಿದ್ದೀವಿ. ನೀವು ಟಿಕೆಟ್ ಕೊಡ್ದನೆ ಹೆಂಗ?
ಯಾಕಮ್ಮ ಸಾಯ್ತೀರಾ? ಎಲ್ಲ ಚೆನ್ನಾಗಿರ್ಬೇಕು. ಎಲ್ಲ ಮಾದಪ್ಪನ್ ದರ್ಶನ ಮಾಡಿ.
ಅಲ್ಲ, ನೀವು ಟಿಕೆಟ್ ಕೊಡ್ದನೆ ನಾವ್ ಇಲ್ಲಿ ಏನಾರು ನೆಕ್ಕೊಂಡ್ರೆ ಏನ್ ಮಾಡ್ತೀರಿ?
ಏ ಹಂಗೆಲ್ಲ ಯಾಕೆ ಮಾತಾಡ್ತಾರೆ ಬಿಡ್ರಮ್ಮ, ಎಲ್ಲ ಚೆನ್ನಾಗಿರೋಣ, ನೆಕ್ಕಳದೆಲ್ಲ ಆಮೇಲೆ.
ನಾವ್ ಇಲ್ಲೇ ನೆಕ್ಕೊಂಡ್ರೆ ಏನಪ್ಪ ಮಾಡೋದು? ಏನೋ ಒಂದ್ ಆಸೆಲ್ ಬಂದಿದೀವಿ.
ಹಂಗಾರೆ ಸರ್ಕಾರದ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನಮ್ಮ ಒಪ್ಗೆ ಬದುಕ್ಬೇಕು ಅನ್ನೋದು ಒಪ್ಗೆ. ಇವ್ರು ಟಿಕೆಟ್ ಕೊಡ್ಬೇಕು ನೋಡ್ರ.
ಅಲ್ಲಮ್ಮ, ಈ ಸರ್ಕಾರದವ್ರು ಮಾಡ್ತಾರೆ ಇದಕ್ಕೇನೆ.
ಆರ್ ಗಂಟೆ ಆರೂವರೆ ಟಿಕೆಟ್ ನೋಡ್ರಪ್ಪ,
ಇಲ್ಲಿನ ವ್ಯವಸ್ಥೆ ಸರಿ ಇಲ್ಲ.
ವ್ಯವಸ್ಥೆ ಸರಿ ಇಲ್ಲ ಅಂತಾರೆ, ಹೇಳ್ತಾರೆ. ನೀವು ಬಂದು ಟಿಕೆಟ್ ಕೊಡಿ ಮುಂದಕ್ಕ.
ಹಾ
ಆರ್ ಗಂಟೆ ಆರ್ ಗಂಟೆ ಆರೂವರೆ. ಇದೆಲ್ಲ ಯೂಟ್ಯೂಬ್ ಹಾಕ್ತೀರಪ್ಪ.
ಹೌದಮ್ಮ. ಸ್ನೇಹಿತರೆ, ನಿಮ್ಗಳ ಒಪಿನಿಯನ್? ವಿಠಲ್ ಬಾಬಾಜಿ, ನೀವೇನ್ ಹೇಳ್ತೀರಾ?
ಬ್ಯಾಡ್ ಬ್ಯಾಡ್ ಬ್ಯಾಡ್. ಇಲ್ಲಿಂದ ಏನು ವ್ಯವಸ್ಥೆ ಸರಿ ಇಲ್ಲ.
ಹಾ
ನಾವು ಸುಮಾರು ಒಂದ್ ಇಪ್ಪತ್ತು ಸತಿ ಬಂದಿದೀವಿ. ಇದೇ ಫಸ್ಟ್ ಟೈಮ್ ವೆರಿ ಬ್ಯಾಡ್.
ಇಲ್ಲಿನ ವ್ಯವಸ್ಥೆಗೆ ಸ್ವಲ್ಪ ಎಲ್ಲಾರು ಮಾಡ್ಬೇಕು.
ಸರ್ಕಾರ ಮಾಡಿದ್ರು ಜನ ಮಾಡೋರೋ ಗೊತ್ತಿಲ್ಲ, ಒಟ್ನಲ್ಲಿ ಇಲ್ಲಿ ಇದು ಸರಿ ಇಲ್ಲ, ಪದ್ಧತಿ ಸರಿ ಇಲ್ಲ.
ಆಮೇಲೆ ಆಮೇಲೆ ಇನ್ನೂರು ರೂಪಾಯಿ ತಗೊಂತಾರೆ, ಏನು ಫೆಸಿಲಿಟೀಸ್ ಇಲ್ಲ.
ಇನ್ನೂರು ರೂಪಾಯಿ ತಗೊಂಡ್ ನಾವು ನಡ್ಕೊಂಡು ಹೋಗಿ ನಾವು ನಡ್ಕೊಂಡ್ ಬರಕ್ಕೆ ಇನ್ನೂರು ರೂಪಾಯಿ ಕೊಡ್ಬೇಕು. ಯಾವ ಚೀಟೆಗಿದು?
ನೋಡ್ರಿ, ಯಾವುದೇ ಒಂದು ಕಾನೂನು ಬಂದ್ರೆ ಜನಕ್ಕೆ ಅದು ಅನುಕೂಲ ಆಗ್ಬೇಕೇ ಹೊರತು ಅನಾನುಕೂಲ ಆಗಬಾರ್ದು. ಇದರಿಂದ ಏನ್ ಅನುಕೂಲ ಇದೆ ಹೇಳಿ ನೋಡೋಣ. ಆರು ಗಂಟೆಗೆ ಬಂದು ಇಲ್ಲಿ ಕಾಯ್ಕೊಂಡು ಕೂತಿದ್ದಾರೆ ಅಂದ್ರೆ ಅವ್ರಿಗೂ ಅವ್ರಿಗೂ ಬೇಗ ಬಿಸಿಲು ಮುಂಚೆ ಹೋಗಿ ಬರ್ಬೇಕು ಅನ್ನೋ ಆಸೆ ಇರಲ್ವಾ?
ಆಮೇಲೆ ಟಿಕೆಟ್ ತಗೋ ಟಿಕೆಟ್ ತಗೊಂಡು ಟಿಕೆಟ್
ಆಮೇಲೆ ಇನ್ನೂರು ರೂಪಾಯಿ ಸುಮ್ಮನೆ ಏನಕ್ಕೆ ಅದು ಏನು ಇದು?
ಯಾರಿದ್ದಾರೆ? ಆ ದುಡ್ಡು ಕೊಟ್ಟ ಮೇಲೆ ಕಾಯ್ಕೊಂಡು ಕೂತಿರ್ಬೇಕಾ? ದುಡ್ಡು ಕೊಡೋದಲ್ದೆ ಕಾಯ್ಕೊಂಡು ಕೂತಿರ್ಬೇಕಾ ಇವ್ರು?
ಇನ್ನೂರು ರೂಪಾಯಿ ಸರ್ಕಾರ ಉದ್ಧಾರ ಮಾಡಕ್ಕೆ
ಯಾವಾಗ ಹೋಗೋದು, ತಿಂಡಿ ಮಾಡೋದು ಯಾವಾಗ?
ಸರ್ಕಾರಕ್ಕೆ ಹೋಗುತ್ತೆ ಇನ್ನೂರು ರೂಪಾಯಿ.
ಇನ್ನೂ ತಿಂಡಿ ಮಾಡಿಲ್ಲ. ಬೆಳಗ್ಗೆ ಆರು ಗಂಟೆ ಐದುವರೆ ಹೊರಟಿರ್ತಾರೆ, ಆರು ಗಂಟೆ ಇಲ್ಲಿ ಬಂದಿದ್ದಾರೆ.
ಯಾರಿಗ್ ಗೊತ್ತು ಸರ್ಕಾರಕ್ಕೆ ಹೋಗುತ್ತೋ ಇವ್ರು ತಿಂತಾರೋ ಗೊತ್ತು.
ಇಲ್ಲಿನ ವ್ಯವಸ್ಥೆ ತಿಂತದ ಗೊತ್ತಿಲ್ಲ. ಒಟ್ಟ ಇನ್ನೂರು ರೂಪಾಯಿ ತಗೊಂತಾರೆ ಅಂದ್ರೆ
ಆ ಏನ್
ಒಟ್ಟ ಇನ್ನೂರು ರೂಪಾಯಿ
ಅದಕ್ಕೆ ಕರೆಕ್ಟ್
ಮಾಡ್ತಾರೆ
ತಗೊಂತಾರ ಅಷ್ಟೇ.
ವ್ಯವಸ್ಥೆ ಇರಬೇಕು. ಇಲ್ಲೇನ್ ವ್ಯವಸ್ಥೆನೂ ಇಲ್ಲ.
ಜನಕ್ಕೆ? ಯಾವ ಅನುಕೂಲ ಇದೆ ಇಲ್ಲಿ? ಈ ಕಾಡಲ್ಲಿ ನಡೀತಾ ಇರ್ತಾರೆ, ಅದಕ್ಕೂ ಇವರು ಎಂಟು ಗಂಟೆ ಆದ್ರೂ ಬಂದಿಲ್ಲ ಅಂದ್ರೆ ಇನ್ಯಾವಾಗ ಕೊಡೋದು ಟಿಕೆಟ್? ಹೋಗೋದು ಯಾವಾಗ?
ಆರ್ ಗಂಟೆಗೆ ಅಂತ ಹೇಳ್ತಾ ಇದ್ರೆ ಎಂಟು ಗಂಟೆ ಆದ್ರೂ ಇನ್ನೂ
ಇದನ್ನ ಅಧಿಕಾರಿಗಳೆಲ್ಲ ಇದಕ್ಕೆ ಒಂದು ಕಾನೂನು ವ್ಯವಸ್ಥೆನ ಏನೈತೆ ಅಂತ ಚೆಕ್ ಮಾಡಿ ಪರಿಶೀಲನೆ ಮಾಡಿ ಅವ್ರೇನೋ ಒಂದು ಅನುಕೂಲ ಮಾಡ್ಕೊಡ್ಬೇಕು ಜನಗಳಿಗೆ.
ಇಲ್ಲಿನ ಆಡಳಿತ ಆಡಳಿತ ಮಂಡಳಿ ಇದ್ರ ಬಗ್ಗೆ ಸರಿಯಾದಂತ ಒಂದು ಕ್ರಮ ತಗೋಬೇಕು ಇವಾಗ.
ತಗೊಳ್ಳೇಬೇಕು.
ವಯಸ್ಸಾದವರು ಮಕ್ಳೆಲ್ಲ ಬಂದ್ಬಿಟ್ರೆ ಹೆಂಗೆ ಮಾಡೋದು ಹೇಳಿ ಮತ್ತೆ? ವಯಸ್ಸಾದವರು ಮಕ್ಳು ಕೈಲಿ ಆಗದವ್ರು ಬಂದ್ಬಿಟ್ಟು ಟೈಮಾಗಿ ಹೋಗಕ್ಕಾಗುತ್ತಾ?
ಲೇಡೀಸ್ ಹೋಗಿ ಬರ್ಬೇಡವಾ?
ಟೈಮ್ ಸರಿಯಾಗಿ ಬರ್ಬೇಕು.
ಕಿಲೋಮೀಟರ್
ಕೆಲಸ ಮಾಡೋರೆಲ್ಲ ಗೌರ್ಮೆಂಟ್ ಕೆಲಸದವ್ರು ಹೆಂಗ್ ಆಗ್ಬಿಟ್ಟಿದ್ದಾರೆ. ಕೆಲಸ ಅವ್ರ ನಿಷ್ಠೆಯಿಂದ ಮಾಡ್ರೆ ನಾವೆಲ್ಲ ಯಾಕೆ ಹಿಂಗ್ ಕಾಯ್ಬೇಕಲ್ಲ?
ಯಾರನ್ನು ಬಿಡಲ್ವಂತೆ, ಅದು ಕಾನೂನಿಲ್ಲ.
ಹಾ.
ಇಲ್ಲಿರೋರು ತಗೋಬೋದಲ್ವಾ ಟಿಕೆಟ್?
ಈಗೆಲ್ಲ ಇಷ್ಟು ಜನ ಎಲ್ಲ ಒಗ್ಗಟ್ಟಲ್ಲಿ ಇದೀವಲ್ವಾ, ಎಲ್ಲಾರು ನೀವು ಮಾತಾಡ್ಬೇಕು. ಈಗೆಲ್ಲ ಒಟ್ಟಿಗೆ ಮಾತಾಡೋಣ. ಇಲ್ಲ ಎಲ್ಲ ಒಟ್ಟಿಗೆ ನಡೀರಿ, ಬಂದು ಬಂದ್ಬಿಟ್ಟೆ ಟಿಕೆಟ್ ತಗೊಳ್ಳೋಣ. ನಡ್ರಿ ಎಲ್ಲ ಮುಂದಕ್ಕೆ ಆಗ್ಲಿ, ಎಲ್ಲ ನಡ್ರಿ. ಉಗೇ ಮಾದಪ್ಪ, ಉಗೇ ಮಾದಪ್ಪ, ನಡ್ರಿ ಎಲ್ಲ, ಬರ್ರಿ ಎಲ್ಲ. ಉಗೇ ಮಾದಪ್ಪ. ನೋಡಿ, ಕೊನೆಗೂ ಒಗ್ಗಟ್ಟಿಗೆ ಬಲ ಇದೆ ಅಂತ ಮತ್ತೆ ತೋರ್ಸ್ಕೊಡ್ತಾ ಇದೀವಿ ನಾವು.
ಒಬ್ಬಟ್ಟಿನಲ್ಲಿ ಬಲ ಇದೆ ಅಂತ.
ಒಬ್ಬಟ್ಟಲ್ಲ ಮರೆ, ಒಗ್ಗಟ್ಟು.
ಮೂರ್ ನಾಲ್ಕು ದಿನ ಐದ್ ದಿನ ಮುಂಚೆ ಮಾಡ್ಬೇಕು ಸರಿನಾ? ಜನ ಕ್ರೌಡ್ ಇರುತ್ತಲ್ಲ, ಸರ್ವರ್ ಇರಲ್ಲ ಸರಿನಾ? ಒಂದ್ ಹತ್ತು ಒಂದ್ ಐದಾರು ದಿನ ಮುಂಚೆ ಮುಂಚೆ
ಈಗ ನಾವೇನ್ ಮಾಡ್ಬೇಕು? ಯಾರು ಹೊರಗೆ ಬಂದು ಇಲ್ಲಿ ಕಾಯ್ತಾ ಇದೀವಿ. ಇಲ್ಲಿ ಐವತ್ತು ಜನ,
ಇಪ್ಪತ್ತು ಜನ ಮೂವತ್ತು ಜನ ಆಗುತ್ತೆ ಸರ್ ಫಸ್ಟ್ ಹೇಳ್ಬೇಕಂದ್ರೆ.
ಐವತ್ತು ಜನ ಇದೀವಿ brother. ಇಪ್ಪತ್ತು ಜನ ಮೂವತ್ತು ಜನ, ಐವತ್ತು ಜನ ಹೇಳಿ ಮುಂದಕ್ಕೆ ಹೇಳಿ.
ಒಂದ್ ಐವತ್ತು ಹದಿನೆಂಟು ಜನ ಇದ್ರೆ ಫಸ್ಟ್ ಬಂದಾಗ ನಂಗೆ ಫೋನ್ ಮಾಡಿದ್ರಲ್ಲ, ಹದಿನೆಂಟು ಜನ ಇದ್ರೆ ನಮ್ದು ಆಫೀಸ್ ಕೆಲಸ ಇರ್ತೈತೆ. ಅಲ್ಲಿ ಹೋಗಿ
ನೀವು ಆಫೀಸ್ ಕೆಲಸ ಇದ್ರೆ ಬೇರೆಯವ್ರನ್ನ ಇಡ್ಬೇಕಪ್ಪ.
ಟಿಕೆಟ್ ಅಲ್ಲಿ ಹೋಗಿ ನಾವೇ ಆಫೀಸಲ್ಲಿ ಹೋಗಿ ನಾವೇ ತರ್ಬೇಕು ಹೋಗಿ.
ಇದು ನಮ್ದು ಈಗ ಒಂದು
ಇಲ್ಲೇ ಐದು ನಿಮಿಷ ಇದೆ ಬನ್ನಿ.
ನೋಡಿ ಸ್ನೇಹಿತರೆ, ಇದು ನಾಗಮಲೆಯಲ್ಲಿ ಟಿಕೆಟ್ ವ್ಯವಸ್ಥೆ. ಎಲ್ಲಾರು ಕ್ಯೂನು ಪರ್ ಟಿಕೆಟ್ ಹೋಗ್ಬೇಕು. ಆ, ನಾಗಮಲೆ ನೀವು ಟ್ರೆಕ್ಕಿಂಗ್ ಹೋಗ್ಬೇಕು ಅಂದ್ರೆ ಇನ್ನೂರು ರೂಪಾಯಿ ಕೊಡಬೇಕು. ಇನ್ನೂರು ರೂಪಾಯಿಗಂತೂ ಏನು ಫೆಸಿಲಿಟೀಸ್ ಇಲ್ಲ, ಜಸ್ಟ್ ಅದು ದಾರಿಲಿ ಹೋಗೋದಕ್ಕೆ ಅಂತಾನೆ ಫೀಸ್ ಕಟ್ಟಬೇಕು. ಇವರೆಲ್ಲ ಕ್ಯೂ ನಿಂತಿರೋದು ಟಿಕೆಟ್ಗೆ. ಇದು ಟಿಕೆಟ್ಗೆ ಜನ ನಿಂತಿರೋದು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸ್ನೇಹಿತರೆ, ಏನಾಯ್ತು? ಏ, ಲೇಟ್ ಲತೀಫ್ ಕೂಡ ಬರೋ. ಇದು ನಾಗಮಲೆ ಟ್ರೆಕ್ಕಿಂಗ್ಗೆ ನಮ್ಮ ಟೀಮು ಹೊರಟಿದ್ದಾರೆ.
ಒಂಥರ ಚೆನ್ನಾಗಿದೆ. First experience Nagamale first time. ಮುದ್ದು ಮಾದಪ್ಪ ಅಲ್ಲಿ ಕೂತಿದ್ದಾರೆ. ಟ್ರೆಕ್ಕಿಂಗಲ್ಲಿ ಕೊನೆಗೂ ಒಂದು ಜೀಪ್ ಕಾಣಿಸ್ತಾ ಇದೆ ಈ ರಸ್ತೆಲಿ. ವಾ ವಾ, ಸೂಪರ್ ಅಲ್ಲ? ಹಾಯ್ ಇಲ್ಲ, ಹಾಯ್ ಮಾಡಿ. ಹಾ ನೋಡಿ ನೋಡಿ. ಹಾ ಹಾಯ್, ಫುಲ್ ಸುಸ್ತು. ಹಾ ನೋಡಿ ಇವರು ದಿಲೀಪರು ಹೋಯ್ತಾವ್ರೆ. ಹ್ಮ್ ಕೊನೆಗಿಲ್ಲಿ ಪ್ರಾಣಿಗಳು ಕುಡಿಯೋಕೆ ಅಂತಾನೆ ಒಂದು ಕೆರೆ ಬೇರೆ ಸಿಕ್ಕಿದೆ ನೋಡಿ, ಕೆರೆ. ಹಾ ಭಗವಂತ ಎಲ್ಲೆಲ್ಲೋ ಏನೇನೋ ಸೃಷ್ಟಿ ಮಾಡಿರ್ತಾನೆ ಪ್ರಾಣಿಗಳಿಗೆ ಅಂತ ಇಲ್ಲೊಂದು ಕೆರೆ ಸೃಷ್ಟಿ ಮಾಡಿದ್ದಾನೆ ನೋಡ್ಕೊಳ್ಳಿ. ಕಾಡಿನ ಮಧ್ಯೆ ಸ್ನ್ಯಾಕ್ಸ್, ಮಾವಿನ ಹಣ್ಣು. ನೋಡಿ ಇಲ್ಲಿ ಟಿಫನ್ ಬ್ರೇಕ್, ಇವರು ಫುಲ್ ರೆಸ್ಟ್ ನೋಡಿ. ಇವರೆಲ್ಲ ಇಲ್ಲಿ ಟಿಫನ್ ಮಾಡ್ತಾವ್ರೆ. ಒಂದ್ ಹಂತಕ್ಕೆ ಬಂದಿದೀವಿ, ಫುಲ್ ಸುಸ್ತು. ಇವರೆಲ್ಲ ಹತ್ಕೊಂಡ್ಬಿಟ್ಟವನೆ. ನಮ್ಮ ಅಣ್ಣ ಬೇರೆ ಕಾಲ್ ಗೇಟ್ ಮಾಡ್ಕೊಂಬಿಟ್ಟು ನೋಡಿ, ಎರಡು ಹೋಗ್ಬಿಟ್ಟು. ಹಾ ನೋಡಿ ಎಷ್ಟು ವ್ಯೂ ಇದೆ. ಸೂಪರ್ ಅಲ್ಲ ಸ್ನೇಹಿತರೆ? ಒಂದು ಹಂತಕ್ಕೆ ಒಂದು ಅರ್ಧ ಬಂದಿದ್ದೀವಿ ಪಾಪ. ಇನ್ನ ಎರಡು ಅಪ್ಪು ಒಂದು ಡೌನ್ ಅಂತೆ. ನಾವು ಫಸ್ಟ್ ಟೈಮ್ ಅಲ್ವಾ, ಗೊತ್ತಿಲ್ಲ. ನೋಡವ್ವ, ಕಾಡ್ ದಾರಿಲಿ ಸಾಕ್ತಾ ಇದೀವಿ. ಇಲ್ಲೊಬ್ಬ ನಮ್ಮ ನಿತಿನಣ್ಣ, ಇನ್ನೊಬ್ಬ
ಒಂದೊಂದು ಬುಕ್ ಕೊಡಿದ್ರೆ ಸಾಕು.
ಕುಡಾಯಿ.
ಅವರೇ ಆ ಕಾಡನ್ನೇ ಹೊಲ ಮಾಡ್ಕೊತಾರೆ, ಇನ್ನೇನು ಹೊಲ ತಗೊಂಡಿರಿ.
ಕಾಡಿನಲ್ಲಿ ಒಂದು ಬೆಕ್ಕಿನ ಸೌಂಡು. ಸ್ನೇಹಿತರೆ ನೋಡಿ, ಇದು ನಾಗಮಲ್ಲಿಗೆ ದಾರಿ ಅಂತಿದೆ. ಇಲ್ಲೊಂದು ಹಳೆಯ ಕಾಲದ ಬಾವಿ ಇದೆ. ಇದು ನಮ್ಮ ಈಗಿನ ಜನ್ರೇಷನ್ ಅವ್ರಿಗೆ ಇದು ಒಂಥರ ಹೊಸದೇ ಅಂತಾನೆ ಹೇಳ್ಬೋದು. ಈಗಿನ ಜನ್ರೇಷನ್ ಯಾರು ನೋಡ್ರಲ್ಲ ಹಳೆಯ ಕಾಲದ ಬಾವಿ. ನೋಡಿ ಇಲ್ಲಿನ ಜನ ನೀರನ್ನ ಹಿಂಗೆ ಸೇದಿ ನಿತ್ಯ ಜೀವನವನ್ನ ಸಾಗಿಸ್ತಾರೆ.
ಇನ್ನೇನು ಸ್ವಲ್ಪ ಹತ್ತಿರದಲ್ಲೇ ಇದೆ ಬೆಟ್ಟ, ಒಂದ್ ಎರಡು ಕಿಲೋಮೀಟರ್ ಅಂತ ಹೇಳ್ತಾ ಇದಾರೆ. Teju Nithin YouTube channel ನೋಡಿ. ನಮ್ಮ ಹುಡುಗ ಹೊಸದಾಗಿ
ಹೊಸ್ದಾಗಿ ಏನಿಲ್ಲ, ಇದು ಹಳೆ ಪದ್ಧತಿ.
ಓ ಹಳೆ ಪದ್ಧತಿನ ಒಂದು ಇವನು ಟ್ರೈ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಹಾಕಪ್ಪ ನಿನ್ನ ಹಗ್ಗವನ್ನು, ನಿನ್ನ ಪಾಶುಪಾಸ್ತ್ರವನ್ನು ತೋರ್ಸು.
ಇಲ್ಲೆಲ್ಲ ಏನೋ ಇದೇ ಪದ್ಧತಿ ಮಾಡ್ತಾರೆ. ಇಲ್ಲಿ ಕುಡಿಯೋದಕ್ಕೆ ಆಗ್ಲಿ ಬಳಸ್ಕೊಳ್ಳೋದಕ್ಕೆ ಆಗ್ಲಿ ಇದೇ ನೀರೇ ನಾವು ಯೂಸ್ ಮಾಡೋದು. ಹಾಗಾಗಿ ಈ ನೀರು ತುಂಬಾ ರುಚಿಯಾಗಿ ಕೂಡ ಇರುತ್ತೆ ಇದು.
ಹೌದಾ?
ಹಾ,
ಹೇಳಿರಿ ನೀನ ನೋಡುವ. ಓ ತುಂಬ್ತು ತುಂಬ್ತು ಹೇಳಿ. ಅಣ್ಣನ ಪ್ರಾಶ್ ನೋಡಿ ನೋಡಿ ನೋಡಿ, ಇಷ್ಟು ಕಷ್ಟ ಬಿದ್ದು ಹೇಳ್ದ ಕೊನೆಗೂ, ಆದ್ರೆ ಕೈಗೆ ಸಿಗಲ್ಲ. ಓ ಇಲ್ಲೊಬ್ಬ ಲಂಬುಜಿ ಇದ್ದಾನೆ, ಇವ್ನು ಹಿಡ್ಕೊಂಬಿಟ್ಟ ನೋಡ್ರಿ.
ನಮ್ಮ ಸ್ನೇಹಿತ ಸಹಕಾರದಿಂದ ಬಕೆಟ್ ಮೇಲೆ ಬಂತು.
ನಾನು ನೀರ್ ಹಾಕೋತಾ ಇದ್ದೀನಿ.
ಹಾಕೊಳ್ಳಿ ಹಾಕೊಳ್ಳಿ. ಯಾಕ ಕುತ್ಕೊಂಡ್ಬಿಟ್ಟಿದ್ದೀರಾ? ಹಾ
ಇನ್ನು ಕಷ್ಟ ಸುಖ ವಿಚಾರಿಸೋಣ ಅಪ್ಪ ಅಂತ ಕೂತ್ಕೊಂಡು
ಹಾ ಅಕ್ಕ ಬೆಂಗಳೂರು ಅಕ್ಕ.
ಯಾವ ಊರಣ್ಣ ನಿಮ್ದು? ಹ್ಞೂ
ನೋಡ ಅಣ್ಣಂಗೆ ಹೇಳಿ ಹೇಳಿ ನಾನು ಎಡಬಿಟ್ಟೆ
ಹಿಡ್ಕೊಂಡ.
ಎಲ್ಲ ಓ ಸೂಪರ್ ಸೂಪರ್.
ನೋಡಿ. ನಾ ಇದು ಆ್ಯಕ್ಚುಲಿ ಇದು ನೈಜವಾಗಿ ಮಾಡ್ಕೊಂಡು ತಿನ್ಬೇಕಾಗಿದ್ದಂತಹ ವಿಧಾನ. ಈಗೆಲ್ಲ ನಾವು ಗ್ಯಾಸಿಗೆ ಬಂದು ಬೇಗ ಅಡುಗೆ ಆಗುತ್ತೆ ಅಂತ ಮಾಡ್ಕೊಂಡು ತಿಂತೀವಿ, ಮೈ ತುಂಬ ರೋಗ ಬರ್ಸ್ಕೊತೀವಿ, ಅದನ್ನ ಕರಗ್ಸಕ್ಕೆ ಹಿಂಗೆ ಬೆಟ್ಟ ಹಾಕ್ತೀವಿ ಅಲ್ವೇನಮ್ಮ? ಕರೆಕ್ಟ್ ತಾನೇ?
ಹ್ಞೂ ಸರಿ ಕಣ.
ಇಲ್ಲಿ ಹೇಗಿದೆ ಅಮ್ಮ ನಿಮ್ಮ ವ್ಯಾಪಾರ, ಜೀವನ ಜೀವನ ಶೈಲಿ?
ಜೀವನ
ಜೀವನ ಏನು ಹಿಂಗೆ,
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಹಾ
ಜೀವನ ಏನು ಹೆಂಗಿದೈತೆ ಹಂಗೆ ಇರ್ತದಣ್ಣ.
ಹಾ
ಸಿದ್ದರಾಮಯ್ಯ ಬಂದ್ಮೇಲೆ ನಿಮ್ ಜೀವನ ಚೇಂಜ್ ಆಗಿದಾ?
ಇಲ್ಲ,
ಇಲ್ಲಿ ಓಡಾಡೋರ್ಗೆ ಇನ್ನೂರು ರೂಪಾಯಿ ತಗೋತಾವ್ರೆ, ಅದರಿಂದ ನಿಮ್ಗೆ ಏನಾದ್ರು ಉಪಯೋಗ ಆಗಿದ್ಯಾ?
ನಮಗೇನು ಆಗಿಲ್ಲ.
ಮತ್ತೆ ಇನ್ನೂರು ರೂಪಾಯಿ ತಗೊಂಡು ಏನು ಫೆಸಿಲಿಟೀಸ್ ಇಲ್ಲ, ಸುಮ್ಮನೆ ವೇಸ್ಟ್ ಅಲ್ವೇ ನಮ್ಮ?
ಅವ್ರಿಗೆ ತಕೊಂತಾರೆ, ನಮ್ಗೇನು ಕೊಟ್ಟಾರೆ?
ಓ ಫಾರೆಸ್ಟ್ ಸಂಬಳ ನಮ್ಮ ಹತ್ರ ಈ ತರ ತಗೋತಾರಾ?
ಹ್ಞೂ.
ಎಷ್ಟು ಕೂತಿದ್ದಾರೆ
Hi guys,
ಎಲ್ಲ? ಎಲ್ಲಿಂದ ಬಂದಿರೋ ನೀವೆಲ್ಲ?
ಬೆಂಗಳೂರು ಬೆಂಗಳೂರು ನಮ್ದು ಶಾಂತಿನಗರ್.
ಬೆಂಗಳೂರಲ್ಲಿ ಯಾವ ಏರಿಯಾ? ಶಾಂತಿನಗರ. ನಿಮ್ದು? ಓಕೆ ನೋಡಿ, ಇವರು ನಿತಿನ್ ಅಂತ, ನನ್ನ ಹೆಸರು ನನ್ನ ಜೊತೆ ಪಾರ್ಟ್ನರ್ ಆಗ್ಬಿಟ್ಟವ್ರೆ. ಮಲೇಣ ಅಭಿಮಾನಿಗಳ ಗಾಯನು.
ಹಾಯ್.
ಅಬ್ಬಾ ಅಪ್ಪ, ಕೊನೆಯ ಬೆಟ್ಟದ ಸ್ಟೆಪ್ಪು ತುಂಬಾ ಕಠಿಣ. ಹಿಂಗಿದೆ ನೋಡಿ. ಅಪ್ಪ, ಹತ್ತದಂತೂ ಹಿಂಸೆನೆ. ನಮ್ಮ ಸಿಟಿ ಜನಕ್ಕೆಲ್ಲ ಇದನ್ನ ಟ್ರೆಕ್ಕಿಂಗ್ ಅಂತಾರೆ. ಇಲ್ಲಿ ಜನ ದಿನನಿತ್ಯದ ವಾಸ್ತವ ಆಗ್ಬಿಟ್ಟಿದೆ. ನಿಜವಾಗ್ಲೂ ಆ ದೇವರು ಅವ್ರಿಗೆ ಎಂತ ಶಕ್ತಿ ಕೊಟ್ಟನೋ ಗೊತ್ತಿಲ್ಲ. ನಾಗಮಲೆ ಎಂಟ್ರೆನ್ಸ್ ಬೆಟ್ಟದ ಕೊನೆಯ ತುದಿ. ಸ್ನೇಹಿತರೆ, ಕೊನೆಗೂ ಫೈನಲಿ ನಾಗಮಲೆ ಬೆಟ್ಟ ಕೊನೆ ಅಂತ ತಲುಪಿದ್ವಿ. ಇದು ನಾಗಮಲೆ ಅಂತದ ಕೊನೆಯ ಬೆಟ್ಟ. ನಾ ಅಪ್ಪ ಮಾದಪ್ಪ ಇಲ್ಲಿ ನೆಲ್ಸೋಣಂತೆ ನೋಡ್ರಿ. ನಮ್ಗೊಂದ್ ರೀತಿ ದರ್ಶನ ಕೊಟ್ಟ ಇವತ್ತು ವಿಶೇಷವಾಗಿ, ಭಾರಿ ಖುಷಿ ಆಯ್ತು. ಏ ಮಾದಪ್ಪ ನೋಡ್ರಿ, ನಮ್ಮ ನಾಗಮಲೆ ಮಾದಪ್ಪನ ದರ್ಶನ ಮಾಡಕ್ಕೆ ಫೈನಲ್ ಸ್ಟೇಜ್ ಇದೆ. ಗುಡ್ಡ ಫೈನಲ್ ಅಂತ ಬಂದಿದ್ವಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಇದೇ ನಮ್ಮ ಕಾವೇರಿ ರಿವರ್. ಮೈಸೂರಿಂದ ಹಂಗೆ ತಮಿಳ್ನಾಡು ಕರ್ಕೊಂಡು ಹೋಗುತ್ತಲ್ಲ, ಅದೇ ಇದು. ಸ್ನೇಹಿತರೆ, ಎಲ್ಲ ಬೆಟ್ಟ ಹತ್ಕೊಂಡ್ ಬಂದಿದ್ದೀರಾ, ಹೇಗಿದೆ ಎಕ್ಸ್ಪೀರಿಯನ್ಸು?
ಎಕ್ಸ್ಪೀರಿಯನ್ಸ್ ಏನೋ ಸಖತ್ತಾಗಿದೆ. ಒಳ್ಳೆ ಒಳ್ಳೆ ವರ್ಕೌಟ್ ಆಗಿದೆ, ಒಳ್ಳೆ ವರ್ಕೌಟ್ ಆಗೈತೆ.
ಕಾಲ್ಗಳೇನು ಪದಾಡ್ತಾ ಇಲ್ವಾ?
ಮೈ ಕೈ ನೋಯ್ತೈತೆ, ಕಾಲ್ಗಳೆಲ್ಲ ಪದ ಹೇಳ್ತವೆ.
ಹಾ
ಒಳ್ಳೆ ಎಕ್ಸರ್ಸೈಸ್ ಆಗೈತೆ ಬಾಡಿಗೆ.
ಸ್ನೇಹಿತರೆ, ಇಲ್ಲಿ ನಾಗಮಲೆಯಲ್ಲಿ ಕೊನೆ ನಮ್ಮ ಮಾದಪ್ಪ ನೆಲೆಯಾಗಿರ್ತಕ್ಕಂಥ ಆ ಗುಡಿ ಮೇಲ್ಗಡೆ ನಮ್ಮ ನಾಗೇಶ್ವರ ಸ್ವಾಮಿಗಳು ನಾಗರಾಜರು ಅಲ್ಲಿ ಹೇಗೆ ಇದ್ದಾರೆ ನೋಡಿ. ಲಿಂಗ, ಲಿಂಗನ ಮೇಲೆ ಸರ್ಪ ನೋಡದೆ ಒಂದು ಭಾಗ್ಯ. ಇದು ಏಳುಮಲೆ ಮಾದಪ್ಪನ ವಾಸಸ್ಥಳ. ಬೆಟ್ಟದ ಕೊನೆ ತುಟ್ಟ ತುದಿಯಲ್ಲಿದೆ. ನಾವು ದರ್ಶನ ಮಾಡಿದ್ವಿ. ದರ್ಶನ ನಿಮಗೆ ತೋರ್ಸಂಗಿಲ್ಲ, ಅಲ್ಲಿ ಫೋಟೋ ವಿಡಿಯೋ ನಿಷೇಧ ಆಗಿದೆ. ಸೊ ನೀವು ಸಾಧ್ಯ ಆದರೆ ಭೇಟಿ ನೀಡಿ, ಎಲ್ಲ ಮಾದಪ್ಪನ ಕೃಪೆಗೆ ಪಾತ್ರರಾಗಿ. ಇದು ಬಂದು ಮಾದಪ್ಪಂಗೆ ಪ್ರಿಯ ಧೂಪ.
ಸಾಂಬ್ರಾಣಿ ಹಾಕೋದು ತುಂಬಾ ಘಮ ಘಮ ಅಂತ ಸುವಾಸನೆ ಇದೆ. ಬೆಟ್ಟ ಹತ್ತಿದಾಯ್ತು, ಮಾದಪ್ಪನ ದರ್ಶನ ಆಯ್ತು. ಈಗ ಕೊನೆಗೆ ಕೆಳಗಿಳಿಯೋ ಕಾರ್ಯಕ್ರಮ. ಕಾಲು ತುಂಬಾ ಪದ ಆಡ್ತಾ ಇದೆ. ಹತ್ತದೇನೋ ಉತ್ಸಾಹ ಉತ್ಸಾಹ ಅನ್ಕೊಂಡೇನೋ ಸುಸ್ತು ಅದು ಇದು ಅನ್ಕೊಂಡು ಹತ್ತದ್ವಿ. ಇಳಿಯುವಾಗಿದೆಯಲ್ಲ ಫುಲ್ಲು ಕಾಲು ಪೇನು ನೋಡಿ. ಎಲ್ಲ ಹಾಗೆ ಒಬ್ಬೊಬ್ಬರಾಗಿ ಇಳಿತಾ ಇದೀವಿ ಎಲ್ಲ. ಹತ್ತಿ ಎರಡು ಅವರ್ ರೆಸ್ಟು ಆಯಿತು. ಇನ್ನು ನಮ್ಮ ಸಂಘದಲ್ಲಿ ಎಲ್ಲರೂ ಇರ್ತಾರಲ್ಲ, ಏಜ್ ಆದವರು ಅವರು ಇವರು ಸ್ವಲ್ಪ ಎಲ್ಲರೂ ಸ್ವಲ್ಪ ಸ್ವಲ್ಪ ಸ್ಲೋ. ಸೊ ಅದರಿಂದ ಈಗ ಬಿಸಿಲಲ್ಲಿ ನಾವು ಇಳಿತಾ ಇದೀವಿ. ಬಿಸಿಲು ಚೂರು ಬಿಡ್ತಾ ಇದೆ. ಟಾಟಾ. ಇವರು ವಿಠಲ್ ಬಾಬಾಜಿ, ಇವರು ಚಂದ್ರಬಾಬಾ, ಇವರು ಭಾರತ್ ಬಾಜು, ಅವರು ಶಿವಣ್ಣ, ಇವರು ನಿತಿನ್, ಇವರು ನಾಲ್ಕು ಜನ, ಇವರೆಲ್ಲ ಅರ್ಜುನ್, ಹೊಸ ಸ್ನೇಹಿತರುಗಳು ಎಲ್ಲ ಇದ್ದಾರೆ.
ನಿತಿನ್ ಆಯ್ತು.
ವಾ
ಹಳೆ ಸ್ನೇಹಿತರು ನೀರ್ ಚೆಲ್ತಿದ್ದಾರೆ. ಲಿಂಬು ಜ್ಯೂಸ ಅದೇ ಎಲ್ಲ ಕೊಡ್ತಾ ಇರೋದು.
ಏ ಎಳ್ಳಿಕಾಯಿ ಎಲ್ಲ ನಿಂಬೆಹಣ್ಣಿದೆ.
ಹಾಯ್, ಸೂಪರ್ ಅನುಭವ.
ಸ್ನೇಹಿತರೆ ನಮಸ್ಕಾರ.
ನೀವು ಬನ್ನಿ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬನ್ನಿ.
ಏನ್ ಅನುಭವ ಡೀಟೇಲ್ ಹೇಳಿ ಫಸ್ಟ್.
ಬೆಟ್ಟಕ್ಕೆ ಬಂದು ಬೆಟ್ಟಕ್ಕೆ ಬಂದು ನಾಗಮಲೆಗೆ ಬರಕ್ ಮಾತ್ರ ಮಿಸ್ ಮಾಡಬೇಡಿ. ಸೂಪರ್ ಆಗಿದೆ ಜಾಗ, ಒಳ್ಳೆ ಎಂಜಾಯ್ ಮಾಡ್ತೀರ.
ಬಂದ್ರೆ ಫುಲ್ ಊಸ್ಟು.
ಏಯ್,
ಏಯ್ ನಾವು ಫುಲ್ ಎನರ್ಜಿ ಆಗಿದೀವಿ.
ನಾವಂತೂ ಸೂಪರ್ ಆಗಿದೀವಿ ನೋಡಿ.
ನಾನ ನಾನು ಹದ್ನಾಲ್ಕನೇ ಸತಿ ಬರ್ತಾ ಇರೋದು.
ನಾನ್ ಫುಲ್ ಊಸ್ಟು ಒಂದೇ.
ಹಾ,
ಫುಲ್ ಎನರ್ಜಿ ಆಗಿದೀವಿ. ನನ್ಗೇನ್ ಟೈರ್ಡ್ ಇಲ್ಲ ಏನಿಲ್ಲ. ನಮ್ಕಿನ ಏಜ್ ಚಿಕ್ಕವರೇನೆ ಸುಸ್ತಾಗ್ಬಿಟ್ಟಾರ.
ಇವತ್ತು ಜನ ಬಂದಿದೀವಿ, ಎಲ್ಲರೂ ಎನರ್ಜಿ ಆಗಿದ್ದಾರೆ.
ಇಲ್ಲ ಇಲ್ಲಿವ್ರು
ಎಕ್ಸ್ಟ್ರಾರ್ಡಿನರಿ ಬೂಸ್ಟರ್ ಇಕ್ಕೊಂಬಿಟ್ಟಿರ ನಮ್ಗೆ.
ಏನೋ ನಮ್ ಯೂಟ್ಯೂಬರ್ ಒಂದ್ ಸ್ವಲ್ಪ ಏನೋ ಒಂದ್ ಸ್ವಲ್ಪ ಟಯರ್ಡ್ ಆಗಿದ್ದಾರೆ ಇವತ್ತು.
ಎಕ್ಸ್ಟ್ರಾರ್ಡಿನರಿ ಬೂಸ್ಟರ್ ಇಲ್ಲ.
ನೋಡಿ ನಿತಿನ್ ಅಂತ ನಮ್ಕಿನ ಚಿಕ್ಕವರು ಅವರೇ ಫುಲ್ ಸುಸ್ತಾಗ್ರು ನೋಡಿ.
ಏನಿಲ್ಲ,
ನಮ್ಕಿನ ದೊಡ್ಡವರು ಇವರೆಲ್ಲ ನೋಡಿ, ಅವರೆಲ್ಲ ನಮ್ಕಿನ ದೊಡ್ಡವರು, ಅವರು ಸುಸ್ತಾಗಿಲ್ಲ.
ನಾನೇನು ಸುಸ್ತಾಗಿಲ್ಲ.
ಹೆಂಗಿದಾರೆ ಸರ್? ಎನರ್ಜಿನಾ? ಫುಲ್ ಎನರ್ಜಿನಾ? Okay sir. Harish ಅವರೇ ಹೆಂಗಿದೆ ಟ್ರಿಪ್ಪು?
ಗೋಪಿ
ಹೆಂಗಿದೆ ನಾಗಮಲೆ ಟ್ರಿಪ್ ಹೆಂಗಿತ್ತು?
ಗೋಪಿ ಅವ್ರ ಹತ್ರ ಮಾತಾಡ್ಸಿ ಪ್ಲೀಸ್.
ಅಲ್ಲಿ ಪಕ್ಕದಲ್ಲಿ ಹೋಗ್ತಾರ ನಿಲ್ಸಿ ಅವ್ರನ್ನ, ಪಕ್ಕದಲ್ಲಿ ಹೋಗ್ತಾರ ನಿಲ್ಸಿ ಅವ್ರನ್ನ.
ಏ ಬರ ಇಲ್ಲಿ.
ಸರ್ ಹೆಂಗಿತ್ತು ನಾಗಮಲೆ ಟ್ರಿಪ್ ನಿಮ್ ಕಡೆಯಿಂದ ಒಂದು ಎಕ್ಸ್ಪೀರಿಯನ್ಸ್?
ಯಾರೇ ಬಂದ್ರು ದಯವಿಟ್ಟು ಜೋಶಲ್ಲಂತೂ ಬರಬೇಡಿ. ಹೆಂಗ್ ಆಯ್ತದೆ ಅಂದ್ರೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡ್ತದೆ. ಯಾವ ರೀತಿ ಅಂತ ಫುಲ್ ಯೂಟ್ಯೂಬ್ ಚಾನಲ್ ನೋಡಿ ಗೊತ್ತಾಗುತ್ತೆ.
ನೀಟಾಗಿ ಮಾತಾಡೋ ಯಾಕೋ.
ನಿಮ್ಮ ಹೆಸರು?
ಗೋಪಿ ವೈಷ್ಣವ್.
ಫಸ್ಟ್ ಟೈಮ್ ಬಂದಿದ್ದ?
ಫಸ್ಟ್ ಟೈಮ್ ಬಂದಿದ್ದು.
ಓಕೆ.
ಆದ್ರೆ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಎನರ್ಜಿ ಡ್ರಿಂಕು ಎಲ್ಲ ಇಟ್ಕೋಬೇಕು ಜೊತೆಲಿ.
ಹಾ ಹಾ
ಮೈನ್ ಸ್ಲಿಪ್ಪರ್ ಹಾಕೊಂಡ್ ಬನ್ನಿ, ಸ್ಮೂತ್ ಲೆಗ್ ಇರೋರು ಮಾತ್ರ.
ನಾವೆಲ್ಲ ವಿತೌಟ್ ಸ್ಲೀಪರೇ ಬಂದಿರೋದು. ಎನರ್ಜಿ ಆಗಿದ್ದೀವಿ, ಎನರ್ಜಿ ಆಗಿದ್ದೀವಿ.
ನಾವೆಲ್ಲ ವಿತೌಟ್ ಸ್ಲಿಪ್ಪರೇ, ಏನು ತೊಂದರೆ ಇಲ್ಲ, ಎಲ್ಲ ಬನ್ನಿ ಜಾಲಿ ಮಾಡಿ ಅಷ್ಟೇ.
Guys, ಕೊನೆಗೂ ಫೈನಲಿ ನಾಗಮಲೆ ಬೆಟ್ಟ ಹತ್ತಿ ದರ್ಶನ ಮಾಡಿ ಈಗ ಕೆಳಗಡೆ ಇರೋ ಮಹದೇಶ್ವರ ಸ್ವಾಮಿ ಹತ್ರ ಬಂದಿದ್ದೀವಿ. ಎಲ್ಲ ದರ್ಶನ ಸಲೀಸಾಗಾಯಿತು, ತುಂಬ ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸು. ಇನ್ನೊಂದೇನೆಂದರೆ ನಾಗಮಲೆಗೆ ಹೋಗುವಾಗ ಆದಷ್ಟು ಚಪ್ಪಲಿನ ಟ್ರೈ ಮಾಡಿ. ಯಾಕಂದರೆ ಫಸ್ಟ್ ಟೈಮು ನಾವೆಲ್ಲ ಬೆಂಗಳೂರಲ್ಲಿ ಇರೋರಲ್ವಾ, ಚಪ್ಪಲಿಲಿ ನಡೆದು ಅಭ್ಯಾಸ ಇರುತ್ತೆ, ಬರೀ ಕಾಲಲ್ಲಿ ನಡೆದ ಅಭ್ಯಾಸ ಇರಲ್ಲ. ಬಂದರೆ ಮಾತ್ರ ಕಾಲು ತುಂಬ ಪದ ಆಡುತ್ತೆ. Because ನನಗೂ ಇವತ್ತು ಬರಿಗಾಲಲ್ಲಿ ಹೋದೆ, ಕಾಲು ಎತ್ತಿಡೋಕ್ಕಾಯ್ತಲ್ಲ, ತುಂಬ ಪೇನ್ ಆಗ್ತಾಯಿದೆ. ಬಟ್ ನಿಮ್ಗೆ ಏನು ಹೇಳ್ತೀನಿ ಅಂದರೆ, ನೆಕ್ಸ್ಟ್ ಟೈಮ್ ಯಾರಾದರೂ ನಾಗಮಲೆ ಪ್ಲ್ಯಾನ್ ಮಾಡಿದ್ರೆ ದಯವಿಟ್ಟು ನಾಗಮಲೆ trekking ಹೋಗುವಾಗ ಆದಷ್ಟು ಶೂ ಅಥವಾ ಚಪ್ಪಲಿ ಕ್ಯಾರಿ ಮಾಡಿ, ಆದಷ್ಟು ಶೂಗೆ ಟ್ರೈ ಮಾಡಿ, ಒಳ್ಳೆಯದು. ಹಾಗೆ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ನನ್ನ ಕೈಲಿ ಆಗ್ತಾಯಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ. ಇನ್ನೇನು ನಾವು ಮೇ ಬಿ ಇಲ್ಲಿ ಪ್ರಸಾದ ಎಲ್ಲ ತೊಗೊಂಡು ನೈಟು ಮೇ ಬಿ ಒಂದು ಹತ್ತು ಹನ್ನೊಂದು ಗಂಟೆಗೆ ಮನೆ ಬಿಡ್ತೀವಿ ಅನ್ಸುತ್ತೆ, ಇಲ್ಲಿಂದ ಬಿಡ್ತೀವಿ. ಬೆಂಗಳೂರಿಗೆ ಹೋಗೋಷ್ಟ್ರೊಳಗೆ ಅರೌಂಡ್ ಒಂದು two thirty three o'clock ಆಗ್ಬೋದು. ಸೊ ತುಂಬ ಚೆನ್ನಾಗಾಯಿತು. ನೀವು ಪ್ಲ್ಯಾನ್ ಮಾಡಿ ನೆಕ್ಸ್ಟ್ ಟೈಮ್ ಬಂದರೆ ದಯವಿಟ್ಟು ನಾಗಮಲೆಗೆ ಹೋಗುವಾಗ ಶೂ ಕ್ಯಾರಿ ಮಾಡೋದು ಮರಿಬೇಡಿ. ಓಕೆ, ಟಡಾ, ಬಾಯ್. ಹಾಗೆ ಇವ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಯಾರಾದರೂ ಇನ್ನೂ ಆಗಿಲ್ಲ ಅಂದರೆ ಶೇ ಲೈಕ್ ಮಾಡಿ, ಮತ್ತು ನೀವು ಸಹ ನಮ್ಮ ಅಕೌಂಟ್ನ ಫಾಲೋ ಮಾಡಿ, ಸರಿನಾ? Thank you, tata, bye, see you, good night.